ရှိ کے ساتھ کہہ سکتا ہوں کہ جو छठी गारंटी है उसको हम पूरा करने में कामयाब हुए इवत तू नान अत्यंत ಸಂತಸದಿಂದ ಹೇಳ್ತಿನಿ ಇವತ್ ನಾವೇನಿದು ಭೂಮಾલિકತ್ವದ ಆರನೇ ಗ್ಯಾರಂಟಿನ ನಾವೇನು ಮನಸಲಿಟ್ಕೊಟ್ಟಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ ಆ ಸಂಕಲ್ಪನ ಈಡೇರಿಸಿದೀವಿ ಅಂತ ಒಂದು ನೆಮ್ಮದಿ ಸಂತೋಷ ಶಾಂತಿ ನನಗೆ ಇದೆ ಅಂತ ಹೆಮ್ಮೆಂದ ಹೇಳ್ಕೊತೀನಿ जब हम पांच गारंटيز की बात कर रहे थे मैंने एक और मुद्दा उठाया था ನಾವು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರಬೇಕಾದಂತ ಸಂದರ್ಭದಲ್ಲಿ ನಾನು ಮತ್ತೊಂದು ವಿಷಯ ಪ್ರಸ್ತಾಪ ಮಾಡಿದೆ ಕರ್ನಾಟಕ ನನಗೊಂದು ಕರ್ನಾಟಕ ರಾಜ್ಯದಲ್ಲಿ ಮನವರಿಕೆ ಆಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದಾರೆ ಯಾರು ಭೂಮಿಯ ಅನುಭವದಲ್ಲಿದ್ದಾರೆ ಆದ್ರೆ ಆ ಭೂಮಿಯ ಹಕ್ಕು ಪತ್ರಗಳು ಆ ಭೂಮಿಯ ಸಾಕ್ಷಿ ಆಧಾರಗಳು

ಪ್ರತಿ ಜಾತಿಯ ಜನ ಇದ್ರು ಪ್ರತಿ ಧರ್ಮದ ಜನ ಇದ್ರು ಇನ್ಕೋ ಮಾಲೀಕಾನ ಹಕ್ ನೈ ಥಾ ಇನ್ಕಿ ಪ್ರಾಪರ್ಟಿ ರೈಟ್ಸ್ ನೈ ಥಿ ಇನ್ಕೋ ಸರ್ಕಾರ ಕಿ ಕೋಯಿ ಫೆಸಿಲಿಟಿ ನೀ ಮಿಲ್ತಿ ಇವ್ರಿಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿರ್ಲಿಲ್ಲ ಸರ್ಕಾರ ಕೊಡಂತ ಸೌಲಭ್ಯಗಳಿರ್ಲಿಲ್ಲ ಹಕ್ಕು ಪತ್ರಗಳು ಅವ್ರ ಕೈಯಲ್ಲಿರ್ಲಿಲ್ಲ ಸಾಲೋ ಸೆ ಯೇ ಪರಿವಾರ ಜಮೀನ್ ಉಸ್ ಜಮೀನ್ ಪೇ ರೇ ರೇ ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು ಆದ್ರೆ ಸಾಕ್ಷಿ ಆಧಾರಗಳಿರ್ಲಿಲ್ಲ ಮಗರ್ ಉನ್ಕೋ ಅಪನಿ ಈ ಜಮೀನ್ ಕ ಅಧಿಕಾರ ನೀ ಆದ್ರೆ ಅವ್ರಿಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗೆ ಇರಲಿಲ್ಲ ಅವ್ರಿಗೆ ಮಾಮಲ ಮೇನೆ ಕಾಂಗ್ರೆಸ್ ಪಾರ್ಟಿ ಕೆ ಸೀನಿಯರ್ ನೇತಾ ಸೆ ಉಠಾಯ ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ ಖಾರ್ಗೆ ಜಿ ಸೆ ಸಿದ್ದರಾಮಯ್ಯ ಜಿ ಸೆ ಡಿ ಕೆ ಶುಕುಮಾರ್ ಬಾಕಿ ಮಂತ್ರಿಯೋ ಸಮಯ ನಾನು ಈ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ ಸನ್ಮಾನ್ಯ ಹತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವ್ರ ಗಮನಕ್ಕೆ ತಂದಿದ್ದೆ ಕರ್ನಾಟಕ ನನ್ನ ಒಂದು ಉದ್ದೇಶ ಏನಿತ್ತಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲಾ ಕೂಡ ಭೂಮಿಯ ಸ್ಥಳದ ಅನುಭವದಲ್ಲಿದ್ದಾರೆ ಆ ಭೂಮಿ ಜಾಗದ ಅನುಭವದಲ್ಲಿ ಕೂಡ ಹಕ್ ಪತ್ರ ಕೊಟ್ಟು ಅವರ ಮಾಲೀಕತ್ವನ ಅವ್ರ ಕೈಗೆ ವರ್ಗಾವಣೆ ಮಾಡಬೇಕು ಅನ್ನೋದ್ ನನ್ನ ಉದ್ದೇಶ ಆಗಿತ್ತು ಆಜ್ ಮಹತ್ ಖುಷಿ ಕೆ ಸಕ್ಕಿ ಗ್ಯಾರಂಟಿ ಕಾಮಯ ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತೀನಿ ಇವತ್ ನಾವೇನಿದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿನ ನಾವೇನು ಮನಸ್ಸಲ್ಲಿ ಇಟ್ಕೊಟ್ಟಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ತ ಸಂಕಲ್ಪನ ಈಡೇರಿಸಿದೀವಿ ಅನ್ನೋ ಒಂದು ನೆಮ್ಮದಿ ಸಂತೋಷ ಶಾಂತಿ ನನಗಿದೆ ಅಂತ ಹೆಮ್ಮೆಂದು ಹೇಳ್ಕೊತೀನಿ ಪರಿವಾರ ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ ಕರ್ನಾಟಕ ಲಕ್ಷ ಕುಟುಂಬಗಳಿಗೆ ಅವರ ಒಂದು ಭೂಮಿಯ ಹಕ್ಕು ಪತ್ರಗಳನ್ನ ಮಾಲೀಕತ್ವನ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಮಾಡ್ತಾ ಇದೀವಿ ಅಂತೇಳಿ ಹೇಳ್ತೀನಿ ಇಂದಿರಾ ಗಾಂಧಿ ಕಾ ಸಪಿ ಗಾಂಧೀಜಿ ಅವರ ಕನ್ಸು ಏನಿತ್ತು उसको पूरा करने के लिए हमने एक बहुत बड़ा कदम लिया आوند ಕನಸನಾ ನಾವು ನನ್ಸಾಗಿ ಮಾಡದಕೊಸ್ಕರ ಈ ಒಂದು ದೊಡ್ಡ ಹೆಜ್ಜೆನಾ ನಾವು ಇಟ್ಟಿದ್ದೇವೆ 2000 ಹ್ಯಾಬಿಟೇಷನ್ಸ್ ಕೋ ہم ರೆವೆನ್ಯೂ ವಿಲೇಜ್ ಘೋಷಕ कर रहे हैं 2000 ಪ್ರದೇಶಗಳನ್ನ ನಾವು ಇವತ್ತು ಕಂದಾಯ ಗ್ರಾಮಗಳಾಗಿ ನಾವು ಇವತ್ತು ಘೋಷಣೆ ಮಾಡದಂತ ಐತಿಹಾಸಿಕ ನಿರ್ಮಾಣ ಮಾಡಿದ್ದೇವೆ और मैंने यह भी कहा है कि डिजिटल रजिस्ट्री होनी चाहिए ನಾನು ಮತ್ತೊಂದು ಮಾತು ಹೇಳಿದ್ರೆ ತಂತ್ರಾಂಶಗಳಲ್ಲಿ ತಂತ್ರಜ್ಞಾನದಲ್ಲಿ ಎಲ್ಲಾ ದಾಖಲಾತಿಗಳು ತಂತ್ರಜ್ಞಾನದಲ್ಲಿ ಡಿಜಿಟಲ್ ರೆಕಾರ್ಡ್ ಇರಬೇಕು ಅಂತ ಹೇಳಿ ಗರೀಬ್ ಜಮೀನ್ ಕ ರೆಕಾರ್ಡ್ ನಹ್ ನಿಕಾಲ ಬಡ ಕುಟುಂಬಗಳಲ್ಲಿರ್ತಕ್ಕಂಥವ್ರು ಸಣ್ಣ ಪುಟ್ಟ ಮನೆಗಳಲ್ಲಿ ಇರ್ತಕ್ಕಂಥವ್ರು ಅವರ ಕಂದಾಯ ದಾಖಲಾತಿಗಳನ್ನ ಭದ್ರವಾಗಿ ಇಟ್ಕೊಳಕ್ಕೆ ಕಷ್ಟ ಆಗತ್ತೆ ಸಾಲು ಬೀದ್ ಜಾತೆ ಅಪನಾ ಡಾಕ್ಯುಮೆಂಟ್ ಹತ್ತಾರು ವರ್ಷಗಳು ಕಳೆದ್ರೂ ಕೂಡ ಅವ್ರ್ಗೆ ಅವರ ಮಾಲೀಕತ್ವದ ಪತ್ರಗಳು ಕೈಗೆ ಸಿಗೋದಿಲ್ಲ ಇಸಿಲೇ ಅಮ್ನೆ ಕಹೆ ಈ ಇಕೀಸ್ಮಿ ಸದಿಮೆ ಡಿಜಿಟಲ್ ರೆಜಿಸ್ಟ್ರಿ ಹೊನಿ ಚಾಹಿ ಆದ್ರಿಂದ ನಾವು ಕೊಟ್ಟಂತ ನಿರ್ದೇಶನ ಏನಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರ ಕಂದಾಯ ಡಾಕ್ಯುಮೆಂಟ್ ಗಳು ಡಿಜಿಟಲೀಕರಣ ಆಗಬೇಕು ಅನ್ನೋಂಥ ಒಂದು ನಿರ್ದೇಶನ ನಾವು ನೀಡಿದ್ವಿ ಯಾಕೆ ಹಾಟ್ ಮೇಯ್ ಫಿಸಿಕಲ್ ಕಾಪಿ ಹೋಗಿ ನಿಮ್ಮ ಕೈಯಲ್ಲಿ ಒಂದು ಫಿಸಿಕಲ್ ಕಾಪಿ ಇದ್ರೂ ಕೂಡ ಮಗೋ ಡಿಜಿಟಲ್ ಕಾಪಿ ನಿಕಾಲ ಆದ್ರೆ ನಿಮಗೆ ಯಾವತ್ತಾದ್ರೂ ಬೇಕಾದ್ರೂ ಕೂಡ ತಂತ್ರಾಂಶದಲ್ಲಿ ಡಿಜಿಟಲ್ ಕಾಪಿ ತಾವು ಯಾವಾಗ ಬೇಕಾದ್ರೂ ತಗೋಬಹುದು ಗ್ಯಾರಂಟಿ ಸೇ ಸೆ ಗರಿ ಬಹನ್ ಹೋಗ ಇವತ್ತು ಈ ಒಂದು ಆರನೇ ಗ್ಯಾರಂಟಿಯಿಂದ ನಮ್ಮ ಸಮಾಜದಲ್ಲಿರ್ತಕ್ಕಂತ ಅತ್ಯಂತ ಬಡ ಹಿಂದುಳಿದ ಕುಟುಂಬಗಳಿಗೆ ಸಾಕಷ್ಟು ದೊಡ್ಡ ಅನುಕೂಲ ಸೌಲಭ್ಯ ಆಗಿದೆ ಲಂಬಿನಿ ಬಂಜಾರ ಭೋವಿ ಸೋಲಿಗ ನಾಯಕ್ ಇನ್ ಸಬ್ ಲೋಗೋ ಇನ್ ಸಬ್ ಕಮ್ಯುನಿಟೀಸ್ ಬುಡುಕಟ್ಟ ಸಮಾಜಗಳಿಗೆ ಸೇರಿದಂತವ್ರಿಗೆ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಯೋಜನೆಯಿಂದ ಒಂದು ದೊಡ್ಡ ಸಹಾಯ ಆಗಿದೆ ನಾನು ಇದ್ರ ಜೊತೆಗೆ ಮತ್ತೊಂದು ಮಾತನ್ನ ನಾನು ಹೇಳಿದ್ದೇನೆ ಪಚಾಸ್ ಹಜಾರ್ ಎಸೆ ಪರಿವಾರ್ 50 जिनके पास अभी भी मालिकाना हक नहीं है नान ಮತ್ತೊಂದು ಮಾತು ಹೇಳಿದಿನಿ 50000 ಈ ರೀತಿ ಆದಂತ ಕುಟುಂಬಗಳಿವೆ யாರಿಗೆ ಇವತ್ತುಗೂ ಕೂಡ ತಮ್ಮ ಹಕ್ಕು ಪತ್ರಗಳು ಕೈಗೆ ಸಿಕ್ಕಿಲ್ಲ ہم چاہتے ہیں کہ 6 مہینے کے اندر उन 50000 परिवारों को भी मालिकाना हक दिया जाए नान ತಮ್ ಗಾಶ್ವಾಸ್ನೆ ಕೊಡ್ತನೆ ಮುಂದೆ ಬರುವಂತ 6 ತಿಂಗಳು ಒಳಗಡೆ ಈ ಐವತ್ತು ಸಾವಿರ ಕುಟುಂಬಗಳಿಗೂ ಕೂಡ ಅವರ ಹಕ್ ಪತ್ರ ಕೆಲಸ ಮಾಡಿ ಎರಡು ಕಂದಾಯ ಗ್ರಾಮಗಳನ್ನ ಊರ್ಜಿತ ಮಾಡಿದ್ದೇವೆ ಸೊ ಆರ್ ನೈ ರೆವೆನ್ಯೂ ವಿಲೇಜಸ್ ಘೋಷಿತು ನಮ್ಮ ಗುರಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಕೂಡ ಐನೂರು ನೂತನವಾದಂತ ಕಂದಾಯ ಗ್ರಾಮಗಳನ್ನ ನಾವು ಘೋಷಣೆ ಮಾಡಬೇಕು ಹೇಳಿ ಕರ್ನಾಟಕ ಮೇಲೆ कोई नहीं होना चाहिए जिसके पास अपनी जमीन का मालिकाना हक नहीं है कर्नाटक राज्यದಲ್ಲಿ ಯಾರು ಕೂಡ ತಮ್ಮ ಭೂಮಿಯ ಹಕ್ಕು ಪತ್ರ ಇಲ್ಲದಂತವರು ತಮ್ಮ ಭೂಮಿಯ ಮಾಲೀಕತ್ವ ಇಲ್ಲದಂತವರು ಯಾರು ಕೂಡ ಇರಬಾರದು ಅಂತದ್ದು ನಮ್ಮ ಸಂಕಲ್ಪ ಜೋ ಕಾಂಗ್ರೆಸ್ ಪಾರ್ಟಿ ಕೆ ಸ್ಟೇಟ್ डिस्ट्रिक्ट ಆರ್ ವಿಲೇಜ್ ಗ್ಯಾರಂಟಿ ಕಮಿಟೀಸ್ ಹೀ ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂತ ಜಿಲ್ಲೆ ತಾಲೂಕು ಗ್ರಾಮದ ಗ್ಯಾರಂಟಿ ಸಮಿತಿಗಳು ಏನಿವೆ हुनसे मैं कहता हूं कि आप ಹರ್ ಪರಿವಾರೋ ನಾನು ಈ ಸಮಿತಿಗಳಿಗೆ ನಾನು ಮನವಿ ಮಾಡ್ಕೊ ಈ ರೀತಿಯಾದಂತಹ ಕುಟುಂಬಗಳು ನಿಮ್ಮಲ್ಲಿ ಇದ್ರೆ ಅವರೆಲ್ಲರಿಗೂ ಕೂಡ ಅವರ ಹಕ್ಕ ಕೆಲಸ ತಾವು ಮಾಡಬೇಕು ಅಂತ ಹೇಳಿ ಪ್ರತಿಯೊಂದು ಪರಿವಾರಕ್ಕೂ ಕುಟುಂಬಕ್ಕೂ ಕೂಡ ತಮ್ಮ ಹಕ್ ಪತ್ರಗಳು ತಮ್ಮ ಮಾಲೀಕತ್ವದ ಪ್ರಮಾಣ ಪತ್ರಗಳು ಸಿಗಬೇಕು ಅನ್ನೋದನ್ನ ಮನವಿ ಮಾಡ್ತೀನಿ ಕರ್ನಾಟಕ ಹಿಂದೂಸ್ತಾನ ಪಹೇಶ ಪಾಸ್ ಜಮೀನು उसके पास उस जमीन का हक नम उद्देश्य इरतकंतद्दू भारत देशದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ರಾಜ್ಯ ಆಗಬೇಕು ಯಾವ ರಾಜ್ಯದಲ್ಲಿ ಇರ್ತಕ್ಕಂತ ಪ್ರತಿಯೊಬ್ಬ ಸಾರ್ವಜನಿಕರ ಮಾಲೀಕತ್ವದಲ್ಲಿ ಅನುಭವದಲ್ಲಿ ಇರ್ತಕ್ಕಂತ ಭೂಮಿಯ ಪತ್ರಗಳು ಅವರ ಕೈಯಲ್ಲಿ ಇರಬೇಕು ಅವರ ಮಾಲೀಕತ್ವದ ಹಕ್ಕು ಪತ್ರ ಅವರಿಗೆ ಸಿಕ್ಕಿರಬೇಕು ಅಂತ ಉದ್ದೇಶ бай দা हमने आपको 5 गारंटी का किया था ಈ ವರೆಗೂ ನಾವು ನಿಮಗೆ 5 ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟಿದ್ವಿ मगर सच्चाई में हमने आपके लिए 6 गारंटी की है ಆದ್ರೆ ವಾಸ್ತವವಾಗಿ ನಿಜವಾಗಿ ಕೂಡ ನಾವು ನಿಮ್ಮಗೋಸ್ಕರ ಆರ್ ಗ್ಯಾರಂಟಿಗಳನ್ನು ನೀಡರ್ಸಿದ್ದೇವೆ ಔರ್ ಯೆ ಶೈದ್ ಸಬ್ಸೆ ಜರೂರಿ ಕರ್ನಾಟಕಕ್ಕೆ ಭವಿಷ್ಯಕ್ಕೆ ಲೇ ಗ್ಯಾರಂಟಿ ಈ ಆರ್ ನೇ ಗ್ಯಾರಂಟಿ ಏ ನಾವೀ ನೀಡರ್ಸಿದೀವಿ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೆ ಅತ್ಯಮೂಲ್ಯವಾದಂತ ಕೊಡಗೆಯಾಗಿ ಇದಾಗಿದೆ ಇಸ್ಸಿ కరోಣೋ ಪರಿವಾರೋ ಕೋ ಫಾಯ್ದಾ ಹೋನೆ ಜಾ ರಹಾ ಈ ಒಂದು ಹಕ್ಕು ಪತ್ರಗಳಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲ ಆಗಂತದನ್ನ ನಾವು ನೋಡ್ತೇವೆ ಬಹುತ್ ಬಹು ಧನ್ಯವಾದ ನಮಸ್ಕಾರ ಜೈ ಹಿಂದ್ ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ನಮನಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ ಜೈ ಹಿಂದ್